ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ನೋಡಿದ್ರಲ್ಲ ವಿಡಿಯೋ, ಈ ವಿಡಿಯೋದಲ್ಲಿ ಭಯಂಕರವಾದಂತಹ ಒಂದು ದೆವ್ವ ಆ ಮನೆಯಲ್ಲಿ ಯಾವ ರೀತಿ ಬಾಗಿಲು ಹೊಡೆಯುತ್ತೆ, ರಾತ್ರಿ ಹೊತ್ತಲ್ಲಿ ಸುಮಾರು 12 ಗಂಟೆ ಆದರೆ ಸಾಕು ಈ ರೀತಿ ಬಾಗಿಲು ಹೊಡೆಯೋದು, ಮತ್ತು ಭಯಂಕರವಾಗಿ ಶಬ್ದಗಳು ಮಾಡೋದು, ಮನೇಲಿರೋದು ಪಾತ್ರೆಗಳೆಲ್ಲ ಒಡೆಯೋದು, ಹಾಗೆ ತುಂಬ ಭಯಂಕರವಾದ ಶಬ್ದಗಳಿಂದ ಮನೇಲಿರುವಂತಹ ಕೇವಲ ಈ ವಿಡಿಯೋ ನೋಡಿದ್ರೆ ನಿಮಗೆ ಇಂಥವ್ರಿಗೂ ಭಯ ಆಗುತ್ತೆ. ಎಲ್ಲೋ ನಡೆದಿರುವಂತಹ ವಿಡಿಯೋ ನೋಡಿದ್ರೆ ಭಯ ಆದಾಗ ಅದೇ ಮನೆಯಲ್ಲಿ ವಾಸವಾಗಿರುವಂತಹ 5-6 ಜನ ಸದಸ್ಯರಿಗೆ ಹೇಗಾಗಿರಬೇಕು ಅಂತ ಅರ್ಥ ಮಾಡ್ಕೋಬೇಕು ನಾವೆಲ್ಲ. ಸ್ನೇಹಿತರೆ, ಇದೆಲ್ಲ ನಡೆದಿರುವಂತಹದ್ದು ಇದು ಸುಮಾರು ಒಂದು 2-3 ತಿಂಗಳಿಂದ ನಡೀತಿರುವಂತಹ ಘಟನೆ. ಇದು ಮಂಗಳೂರು ಜಿಲ್ಲೆಯ ಭಟ್ಕಲ್ ತಾಲೂಕಿನ ಮಲಾಡಿ ಎಂಬ ಒಂದು ಹಳ್ಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. ನಡೆದಿರುವುದು, ನಡೀತಿರೋದು. ಇವರು ಈ ದೆವ್ವದ ಕಾಟ ಜಾಸ್ತಿ ಆದಾಗ ಒಬ್ಬರಿಂದ ಒಬ್ರಿಗೆ ಹೇಳ್ಕೊಂಡು ಹೇಳ್ಕೊಂಡು ಹಳ್ಳಿಯಲ್ಲಿ ಮೀಡಿಯಾದವ್ರಿಗೂ ಹೋಗಿ TV9, TV5 ಎಲ್ಲ ಚಾನಲ್ ಅವರು ಬಂದು ವಿಡಿಯೋನೂ ಮಾಡಿ ನೋಡಿಸಿದ್ದಾರೆ. ಆ ರೀತಿಯ ಘಟನೆ ಇದು. ಯಾಕಂದರೆ ಕೆಲವರು ದೆವ್ವಗಳು, ಆತ್ಮಗಳು ಮನೆಯಲ್ಲಿ ಕಾಟ ಕೊಡ್ತವೆ, ಆಚೆ ಎಲ್ಲ ಕಾಟ ಕೊಡ್ತಾರೆ ಅಂದರೆ ಯಾರು ನಂಬಲ್ಲ. ನನ್ನ ಹಳೆಯ ವಿಡಿಯೋಗಳಿಗೆಲ್ಲ ಕೆಲವರು ಕಮೆಂಟ್ಸ್ ಮಾಡಿದ್ದಾರೆ, ನಿಜಾನ ಈಗಿನ ಕಾಲದಲ್ಲಿ ದೆವ್ವಗಳಿದ್ದಾವೆ ಹಾಗೆ ಅಂತ. 100% ಇದ್ದಾವೆ. ದೇವರಿರೋದು ಎಷ್ಟು ಸತ್ಯನೋ ಅಷ್ಟೇ ಸತ್ಯವಾಗಿ ದೆವ್ವಗಳು, ಆತ್ಮಗಳೆಲ್ಲ ಇದ್ದಾವೆ. ಆದರೆ ಯಾರು ನಿರ್ಲಕ್ಷ್ಯ ಮಾಡಬಾರ್ದು. ತಮಗೆ ನೀವೆಲ್ಲ ನೋಡಿ ನಿಮಗೆ ಒಂದು ಫೀಲ್ ಆದರೆ ಮಾತ್ರ ನಿಮ್ಗೆ ನಂಬಿಕೆ ಬರುತ್ತೆ. ಅಲ್ಲಿ ತನಕ ಒಂದು ಭ್ರಮೆ ಅಂದಂಗಿರುತ್ತೆ. ಈಗ ದೇವ್ರ ಮೇಲೆ ಯಾರಿಗೆ ನಂಬಿಕೆ ಬರುತ್ತೆ ಅಂದರೆ, ಯಾರಾದರೂ ಒಬ್ಬರು ಭಕ್ತಿಯಿಂದ ಪೂಜೆ ಮಾಡಿ ಅವರ ಅನಿಸಿಕೆಗಳು ನೆರವೇರಿಸಿದ್ರೆ ಮಾತ್ರ ಅವ್ರು ದೇವರಿದ್ದಾನಪ್ಪ, 100% ಇದ್ದಾನ ಅಂತ ಅನಿಸುತ್ತೆ. ಆ ರೀತಿ ಅದು ಎಷ್ಟು ಸತ್ಯವೋ ಅಷ್ಟೇ ಸತ್ಯವಾಗಿ ದೆವ್ವಗಳು ನಿಮಗೆ ನೇರವಾಗಿ ಕಾಣಿಸ್ಬೇಕು. ಒಂದ್ಸಲಿ ಭಯ ಪಡಿಸೋದಾಗಲಿ ಇಲ್ಲ ನೋಡೋದಾಗಲಿ ನಡೆದಾಗ ಮಾತ್ರ ನಿಮ್ಗೆ ಅನಿಸುತ್ತೆ. ನನ್ನ ನಿತ್ಯ ಜೀವನದಲ್ಲಿ ಸುಮಾರು ಸಲ ನೋಡಿದ್ದೀನಿ ದೆವ್ವಗಳನ್ನ. ನಾನು ಯಾಕಂದರೆ ನಾನು ಆಚೆ ರಾತ್ರಿ ಪ್ರಯಾಣಗಳು ಜಾಸ್ತಿ. ನಾನು ಬೆಂಗಳೂರಿಂದ ಹಿಡಿದು ಬಳ್ಳಾರಿ, ಕೊಪ್ಪಳ ಕೆಲವೊಂದು ಸಂಸ್ಥೆ ಕೆಲಸದ ಮೇಲೆ ಆಚೆ ತುಂಬ ಓಡಾಡ್ತಾ ಇದ್ದೆ. ನಾನು ಯಾದಗಿರಿ, ರಾಯಚೂರುವರೆಗೂ ಕಾರಲ್ಲಿ ಬೆಂಗಳೂರು 8:30 9 ಗಂಟೆಗೆ ಬಿಟ್ಟು ಒಬ್ಬನೇ ಹೋಗಿದ್ದೀನಿ. ಯಾದಗಿರಿ, ರಾಯಚೂರು ಒಬ್ಬನೇ ಕಾರಲ್ಲಿ ಸಿಂಗಲ್ ಆಗಿ ರಾತ್ರಿ ಪ್ರಯಾಣ ಮಾಡಿದ್ದೀನಿ. ಹೊನ್ನಾವರ ಜಿಲ್ಲೆ, ಮಂಡ್ಯ, ರಾಮನಗರ, ಮೈಸೂರು, ರಾಯಚೂರು, ಕೊಪ್ಪಳ, ಬಾಗಲಕೋಟೆವರೆಗೂ, ಯಾದಗಿರಿವರೆಗೂ ಓಡಾಡಿದ್ದೀನಿ. ಆ ಸಂದರ್ಭದಲ್ಲಿ ರಾತ್ರಿ ಹೊತ್ತು 12 ಗಂಟೆ 3 ಗಂಟೆಯಲ್ಲೆಲ್ಲ ಈ ರೀತಿ ಫೀಲ್ ಆಗಿದೆ ಸ್ನೇಹಿತರೆ. ಹಾಗಾಗಿ ಹೇಳೋದಷ್ಟೇ, ದೆವ್ವಗಳಿದ್ದಾವೆ ನೋಡಿ ಸ್ನೇಹಿತರೆ. ಈ ಮನೆಯಲ್ಲಿ ನಡೀತಿರುವಂಥ ಘಟನೆ ಏನಂದರೆ, ಇದು ಹಳ್ಳಿಯಲ್ಲಿ, ಮಲಾಡಿ ಅಂತ ಹಳ್ಳಿಯಲ್ಲಿ ಸುಮಾರು ಹಗಲೆಲ್ಲ ಏನೂ ಸಮಸ್ಯೆ ಆಗ್ತಾ ಇಲ್ಲ ಇವ್ರ ಮನೆಯಲ್ಲಿ. ರಾತ್ರಿ ಹೊತ್ತು ಸಂಜೆ 8-9 ಗಂಟೆ ಆದಮೇಲೆ ನಿಧಾನವಾಗಿ ಆಗ್ತಾ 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 ರಾತ್ರಿ 12 ಗಂಟೆ ಸರಿಯಾಗಿ ರಾತ್ರಿ 12 ಗಂಟೆ ಆದಾಗ ಇವ್ರ ಮನೆಯಲ್ಲಿರುವಂಥ ಅಲಾರಂ ಶಬ್ದ ಯಾವಾಗ ಟಂಗ್ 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 ಅಂತ ಯಾವಾಗ ಬೆಲ್ ಹೊಡೆಯುತ್ತೋ 12 ಗಂಟೆ ಬೆಲ್ ತಕ್ಷಣ ಶುರುವಾಗುತ್ತೆ ನೋಡಿ. ಬಾಗಿಲು ಹೊಡೆಯೋದು ಶಬ್ದ ಶುರುವಾಗುತ್ತೆ. ಹಾಗೆ ಬಾಗಿಲು ಹೊಡ್ಕೊಂಡು ಮನೆಯಲ್ಲಿ ಬಂದು ಮನೆಯಲ್ಲಿರುವಂಥ ಪಾತ್ರೆಗಳೆಲ್ಲ ಬೀಳಿಸ್ತವೆ. ಪಾತ್ರೆಗಳೆಲ್ಲ ಅಲ್ಲಾಡಿಸೋದು, ಬೀಳಿಸೋದು, ಆ ರೀತಿಯ ಶಬ್ದಗಳು, ಅಳೋದು, ಭಯ ಬೀಳಿಸುವಂಥ ಶಬ್ದಗಳು ಮಾಡೋದು. ಅಷ್ಟೇ ಅಲ್ಲ, ಅಷ್ಟಕ್ಕೆ ನಿಲ್ಲಿಸ್ತಾ ಇಲ್ಲ ಇದು. ಒಂದು 3-4 ದಿವಸದಿಂದ ಏನಾಗ್ತದೆ ಅಂದರೆ, ಮನೆಯಲ್ಲಿರುವಂಥ ಬಟ್ಟೆಗಳೆಲ್ಲ ಸುಟ್ಟು ಭಸ್ಮ ಮಾಡ್ತಾ ಇದೆ ಈ ದೆವ್ವ. ಯಾವಾಗ ಮನೆ ಇದು ಸುಮಾರು 3 ತಿಂಗಳಿಂದ ಇವ್ರಿಗೆ ಭಯ ಪಡಿಸ್ತಾ ಇದೆ. ಆದರೆ ಈ ಭಯ ಪಡಿಸೋದನ್ನು ಅವರು ಬಯಲಿಗೆ ತಂದಿಲ್ಲ. ಕಾರಣ ಇಷ್ಟೇ, ಆ ಮನೆಯಲ್ಲಿರುವಂಥ ಸತ್ತಿರುವಂತಹ ಮಹಿಳೆಯ ಕಾಟ ಇದು. ಒಂದು ಮಹಿಳೆಗೆ ನಾವು ಏನಾದರೂ ಬಲಾತ್ಕಾರವಾಗಿ ಸಾಯಿಸಿದರೆ, ಇಲ್ಲ ಅವ್ರ ಕಾಟ ಕೊಟ್ಟು ಸಾಯಿಸಿದರೆ ಈ ರೀತಿಯ ಘಟನೆಗಳು ನಡೀತವೆ. ಆದರೆ ಕಾಮನ್ ಆಗಿ ಸತ್ತಿರೋರಿಗೆ ಯಾರು ಈ ರೀತಿ ಸಮಸ್ಯೆಗಳು ಕೊಡಲ್ಲ, ಅದು ಅರ್ಥ ಮಾಡ್ಕೋಬೇಕು. ಯಾವಾಗ 3 ತಿಂಗಳಿಂದ ನೀವು ಕಾಟ ಕೊಡುತ್ತಾ ಇದೆ ಈ ದೆವ್ವ, ಈ ಆತ್ಮ. ಆದರೆ ಇವರು ಯಾವತ್ತಿಗೂ ಆಚೆ ಕೊಟ್ಟಿಲ್ಲ. ಯಾಕಂದರೆ ಅದರ ಏನಕ್ಕೆ ಇದು ದೆವ್ವ ಆಯಿತು, ಏನಕ್ಕೆ ಈ ರೀತಿ ತೊಂದರೆ ಆಗ್ತಾಯಿದೆ ಅಂತ ಆಚೆ ಅವ್ರಿಗೆ ಗೊತ್ತಾದರೆ ಇವ್ರಿಗೆ ತೊಂದರೆ ಪಬ್ಲಿಕ್ಕಿಂದಾನೇ ಕೊಡ್ತಾರಂತ ಹೇಳಿಲ್ಲ ಅಷ್ಟೇ. ಆದರೆ ಇದು ಒಂದು ಸತ್ಯ ಏನಂದರೆ, ಇವರಿಗೆ ಈ ಮನೆಯಲ್ಲಿರುವಂತಹ ಯಾರು ಸದಸ್ಯರಿದ್ದಾರೋ ಇವರು ಈ ಸತ್ತಿರುವಂತಹ ದೆವ್ವ ಮನುಷ್ಯನಾಗಿ ಸತ್ತಿದಾಗ ಕೊಟ್ಟಿರುವಂತಹ ಕಾಟ, ಇವರಿಗೆ ಕೊಟ್ಟಿರುವಂತಹ ನರಕ, ಇವೆಲ್ಲ ಈಗ ಗೊತ್ತು ಆ ದೆವ್ವ ಇವ್ರಿಗೆ ಕಾಟ ಕೊಡ್ತಾ ಇದೆ. ಅಷ್ಟೇ ಅಲ್ಲ, ಯಾವಾಗ ಮನೆಯಲ್ಲಿರುವಂತಹ ವಸ್ತುಗಳಲ್ಲೂ ಡ್ಯಾಮೇಜ್ ಮಾಡ್ತಾ ಇದೆಯೋ, ಬಟ್ಟೆಗಳೆಲ್ಲ ಸುಡ್ತಾ ಇದೆಯೋ ಆ ದೆವ್ವ ರಾತ್ರಿ ಹೊತ್ತಲ್ಲಿ, ಆವಾಗ ಇವರು ಆಚೆ ಹೇಳ್ಕೊಳ್ಳೋದು ಶುರುವಾಗಿದೆ ಹೊರತು ಇಲ್ಲಾಂದರೆ ಹಾಗೆ ಹೋಗ್ತಾ ಇತ್ತು. ಸ್ನೇಹಿತರೆ, ಇವರು ಯಾರಾದರೂ ಸುಳ್ಳು ಹಾಗೆ ಅಂದರೆ ನಿನ್ನೆಯಿಂದ ಸುಮಾರು ಮೀಡಿಯಾಗಳಲ್ಲಿ ವೈರಲ್ ಆಗ್ತಾಯಿದೆ ವಿಡಿಯೋಗಳು. TV9 channel ಬಂದಿದೆ, TV5ನಲ್ಲಿ ಬಂದಿದೆ, ಎಲ್ಲ ನೋಡ್ಬೋದು. ಮಂಗಳೂರು ಜಿಲ್ಲೆಯ ಭಟ್ಕಲ್ ತಾಲೂಕು ಮಲಾಡಿ ಅಂತ ಹಳ್ಳಿಯಲ್ಲಿ ನಡೀತಿರೋಂಥ, ಗೂಗಲಲ್ಲಿ ಬೇಕಾದ್ರೆ ಚೆಕ್ ಮಾಡಿ ನೀವು, Maladi ghost, real ghost images ಅಂತ ಹಾಕಿ, ಆವಾಗ ಈಸಿಯಾಗಿ ಸಿಗುತ್ತೆ ನಿಮಗೆ. ಯಾರೆಲ್ಲ ಕೆಲವರು ನನ್ನ ಹಳೆಯ ವಿಡಿಯೋಗಳಿಗೆ ಹೇಳಿದ್ದಾರೆ ಇದು ನಿಜಾನ, ಪ್ರೂಫ್ ಇದೆಯಾ ಅಂತ. ಪ್ರೂಫ್ ನೀವು ಬೇಕಾದ್ರೆ ನೋಡಿ, ಈ ವಿಡಿಯೋದು ಎಲ್ಲ ಚಾನಲ್ಗಳು ಸಿಗುತ್ತೆ. ಇವ್ರಿಗಿಷ್ಟೇ ಸ್ನೇಹಿತರೆ, ಏನಾಗ್ತಿದೆ ಅಂದರೆ ಈ ಮನುಷ್ಯ, ಈ ಮಹಿಳೆ ಇದು ಏನಾಗಿರುವುದು, ರಾತ್ರಿ ಹೊತ್ತು ತುಂಬ ವೇಗವಾಗಿ ಗಾಳಿ ಬೀಸೋ ರೀತಿಯಲ್ಲಿ ಶಬ್ದ ಬರೋದು, ಮತ್ತು ಬಾಗಿಲು ಡಬ ಡಬ ಅಂತ ಹೊಡೆಯೋದು, ಪಾತ್ರೆಗಳೆಲ್ಲ ರೀತಿ ಮಾಡೋ ಸಂದರ್ಭದಲ್ಲಿ ಒಂದು ಆ ಮನೆಯಲ್ಲಿ ಒಂದು ಹುಡುಗಿ, 9ನೇ ಕ್ಲಾಸ್ ಓದುವಂಥ ಹುಡುಗಿ ಇರ್ತಾಳೆ. ಆ ಹುಡುಗಿ ಯಾವಾಗ ಶಬ್ದಗಳು ಡೈಲಿ ಬಂದು ಬಂದು ಭಯ ಹೋಗ್ಬಿಟ್ಟು ಮೊಬೈಲಲ್ಲಿ ಸೆರೆ ಹಿಡಿತಾಳೆ. ಏನಿದೆ, ಎಲ್ಲಿದೆ, ಏನಾದ್ರು ಶಬ್ದ ಅಂತ ತೊಗೊಂಡಾಗ ಆ ಮೊಬೈಲಲ್ಲಿ ಸೆರೆ ಆಗುತ್ತೆ ಒಂದು ಮಹಿಳೆಯ ದೆವ್ವದ ಒಂದು ಫೋಟೋ. ಆವಾಗ ಇವ್ರಿಗೆ ಖಚಿತ ಆಗುತ್ತೆ, ಇವ್ರಿಗೆ ಭಯ ಪಡಿಸ್ತಾ ಇರೋದು ದೆವ್ವ ಯಾವುದು, ಇವ್ರದ್ದು ನೆಂಟ್ರದ, ಇವರ ಬಂಧುಗಳದ, ಇವ್ರ ಮನೆಯಲ್ಲಿ ಹುಟ್ಟಿರೋ ಹುಡುಗಿದೆ ಅಂತ ಗೊತ್ತಾಗುತ್ತೆ. ಆ ಹುಡುಗಿ ಇವ್ರಿಗೆ ಬಿಡಲ್ಲ, ಆ ದೆವ್ವ ಇವ್ರಿಗೆ ಬಿಡಲ್ಲ ಅಂತ ಸಂದರ್ಭದಲ್ಲಿ ಇವರು ಎಲ್ಲ ಚಾನಲ್ ಕರೆಸಿ ಅಲ್ಲಿ ಒಂದು ಗೊತ್ತಾಗೋ ರೀತಿಯಲ್ಲಿ ಮಾಡ್ತಿದ್ದಾರೆ. ಆದ್ರೂ ಆ ದೆವ್ವಕ್ಕೆ ಏನು ಮಾಡ್ತಾ ಇದ್ದಾರೆ, ನಾನಾ ರೀತಿಯ ಮಾಟ ಮಂತ್ರ ಮಾಡೋರು, ದೆವ್ವಗಳನ್ನು ಬಿಡಿಸುವಂಥವ್ರು ಬಂದು ಏನೇನೋ ಪ್ರಯೋಗಗಳು ಮಾಡ್ತಾಯಿದ್ದಾರೆ. ನಿನ್ನೆಯಿಂದ ಚಾನಲಲ್ಲಿ ಯಾವಾಗ ಬಂತು ಆವಾಗಿಂದ ಬಲವಾಗಿ ಏನೇನೋ ಪೂಜೆಗಳು ಮಾಡ್ತಾಯಿದ್ರು, ನಿಂತಿಲ್ಲ. ಯಾಕಂದರೆ ನಿನ್ನೆ ರಾತ್ರಿ ಕೂಡ ಅದೇ ಸಂದರ್ಭದಲ್ಲಿ ರಾತ್ರಿ 12 ಗಂಟೆ, ನಿನ್ನೆನೂ ರಾತ್ರಿ 12 ಗಂಟೆ ಆದ ತಕ್ಷಣ ವೇಗವಾಗಿ ಗಾಳಿ ಬೀಸೋ ಶಬ್ದ ಬರುತ್ತೆ. ತದನಂತರ ಬಾಗಿಲು ಢಮ ಢಮ ಅಂತ ಹೊಡೆಯುತ್ತೆ. ಆತ್ಮ ಒಳಗಡೆ ಎಂಟ್ರಿಯಾಗಿ ಎಲ್ಲ ಪಾತ್ರೆಗಳೆಲ್ಲ ಬೀಳಿಸೋದು, ಶಬ್ದ ಮಾಡೋದು ಎಲ್ಲ ಮಾಡಿದೆ ನಿನ್ನೆ ರಾತ್ರಿ ಕೂಡ. ಅಷ್ಟೇ ಅಲ್ಲ, ಮನೆಯಲ್ಲಿರುವಂಥ ಬಟ್ಟೆಗಳೆಲ್ಲ ಸುಟ್ಟು ಭಸ್ಮ ಮಾಡಿದೆ. ಆ ಸಂದರ್ಭದಲ್ಲಿ ಇವ್ರಿಗೆ ಗೊತ್ತಾಗಿದೆ ಈ ದೆವ್ವ ಎಷ್ಟು ಸ್ವಾಮಿಗಳು ಇದು ಮಾಡಿದ್ರೂ ಕಡಿಮೆ ಆಗ್ತಿಲ್ಲ ಅನ್ನೋ ರೀತಿಯಲ್ಲಿ ಬಂದಿದೆ. ಸ್ನೇಹಿತರೆ, ಈ ರೀತಿಯ ಕಾಟ ಕೊಡೋದು ಅಂದರೆ ಅರ್ಥ ಮಾಡ್ಕೋಬೇಕು. ಯಾರೋ ಒಬ್ಬ ಪರ್ಸನ್, ಮಹಿಳೆ ಆಗ್ಬೋದು, ಪುರುಷರಾಗ್ಬೋದು, ಒಬ್ಬರಿಗೆ ಏನಾದರೂ ಅವರಿಂದ ನಮ್ಗೆ ತೊಂದರೆ ಆಗ್ತಾಯಿದೆ, ಸಮಸ್ಯೆ ಆಗ್ತದೆ ಅಂದರೆ ಪರಿಹಾರ ಮಾಡ್ಕೋಬೇಕು. ಆ ಮನುಷ್ಯ ಬದುಕಿದ್ದಾಗೆ ಹೊರತು, ಆದರೆ ಆ ಮನುಷ್ಯನಿಗೆ ಟಾರ್ಚರ್ ಕೊಟ್ಟು ಏನಾದರೂ ತೊಂದರೆ ಮಾಡೋದು, ಸಾಯಿಸ್ಬಿಟ್ರೆ ಬದಲಾಗಿ ಆ ಸತ್ತಿರುವಂತಹ ವ್ಯಕ್ತಿ, ಆ ಮಹಿಳೆ ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ಈ ರೀತಿ ಒಂದು ಆತ್ಮನಾಗಿ ದೆವ್ವ ಆಗಿ ಕಾಡಿಸೋದು, ಪೀಡಿಸೋದು, ಗೋಳಾಡಿಸೋದು ಎಲ್ಲ ನಾವು ಮಾಡ್ತಾ ಇದ್ದೇವೆ. ಇವತ್ತು ಸುಮಾರು ಜನ ಈ ರೀತಿ ದೆವ್ವಗಳ ಕಾಟಕ್ಕೆ ಜೀವನ ಇರೋಕ್ಕೆ ಬೇಡ ಅನ್ನೋ ರೀತಿಯಲ್ಲಿ ನಡೀತಿದ್ದಾವೆ. ಆದರೆ ಹೇಳಿದ್ರೆ ಮಾನ ಮರ್ಯಾದೆ ಹೋಗುತ್ತೋ ಅನ್ನೋ ರೀತಿಯಲ್ಲಿ ಹೇಳ್ದೇನೆ ಅವ್ರ ಜೀವನ ಮಾಡ್ಕೊಂಡು ಕೂತಿದ್ದಾರೆ. ಯಾಕಂದರೆ ಆಸ್ತಿ ಪಾಸ್ತಿಗಾಗ್ಬೋದು, ಇಲ್ಲ ಬೇರೆ ಏನಾದರೂ ಒಂದು ಬೇರೆ ಕಾಂಟ್ಯಾಕ್ಟ್ಸ್ ಮುಖಾಂತರವಾಗಿ ತೊಂದರೆಗಳಾಗಿದ್ದರೆ ಅಂಥವ್ರಿಗೆ ಹಣ ಇದೆ ಅಂತ ಹೇಳಿ ಸಾಯಿಸ್ಬಿಟ್ಟು ಅವರ ಆತ್ಮಗಳಾಗಿ ರಾತ್ರಿ ಹೊತ್ತು ಮಲಗಕ್ಕೆ ಬಿಡಲ್ಲ, ಹಗಲೆಲ್ಲ ಆಚೆ ದೂರ ಪ್ರಯಾಣ ಮಾಡೋಕ್ಕೆ ಬಿಡಲ್ಲ. ಆ ಕೊಡೋ ಟಾರ್ಚರ್ಸ್ ಹೇಗಿರುತ್ತೆ ಅಂದರೆ ತುಂಬಾ ಆ ಮನುಷ್ಯನ ಹಿಂದೆ ದೆವ್ವ ಬಿದ್ದಿರುವಂತಹ ಮನುಷ್ಯ, ಯಾರು ಹಿಂದೆ ಆ ದೆವ್ವ ಬಿದ್ದಿದೆಯೋ ಆ ಮನುಷ್ಯ ಈ ಪ್ರಪಂಚದಲ್ಲಿ ಬದುಕು ಬಾಳೋದಕ್ಕೆ ಸಾಧ್ಯವೇ ಆಗಲ್ಲ. ಆ ರೀತಿಯಲ್ಲಿ ಕಾಟ ಕೊಡುತ್ತೆ. ಕನಿಷ್ಠ ಪಕ್ಷ ಅವರು ಎದ್ಬಿಟ್ಟು ರಾತ್ರಿ ಹೊತ್ತು ಆಗ್ಬೋದು, ಒಬ್ಬರೇ ಹೋಗಿ ವಾಶ್ರೂಮ್ ಹೋಗಿ ಬರೋಕ್ಕಾಗಲ್ಲ, ಅಷ್ಟು ಭಯ ಇರುತ್ತೆ, ಅಷ್ಟು ಕಾಟ ಕೊಡ್ತಾ ಇರುತ್ತೆ ಆ ದೆವ್ವ ಅನ್ನೋದು. ಅದಕ್ಕೆ ಹೇಳೋದು ಸ್ನೇಹಿತರೆ, ನಿಮ್ಮ ಸ್ನೇಹಿತರಲ್ಲಿ ಇಲ್ಲ ನಿಮ್ಮ ನೆಂಟರುಗಳಲ್ಲಾಗ್ಬೋದು, ಏನಾದರೂ ತುಂಬ ಶತ್ರುತ್ವ ಇದ್ದರೆ ಆ ಶತ್ರುತ್ವವನ್ನು ಪ್ರೀತಿಯಿಂದ ಗೆದ್ದುಕೊಂಡು ಅವ್ರಿಗೆ ನಿಮ್ಮ ಮನಸ್ಸು ಬದಲಾವಣೆ ಮಾಡ್ಕೊಳ್ಳಿ ಹೊರತು ಬದಲಾಗಿ ಈ ರೀತಿಯ ಏನಾದರೂ ಕಾಟ ಕೊಟ್ಟು ಸಾಯಿಸ್ಬಿಡೋದು, ಈ ನನ್ನ ಮಗನ ಸಾಯಿಸೋರ್ಗೂ ನನಗೆ ನೆಮ್ಮದಿ ಇರಲ್ಲ ಅಂತ ಏನಾದ್ರು ಸಾಯಿಸ್ಬಿಟ್ರೆ ಆ ನೆಮ್ಮದಿ ನಿಮಗೆ ನೆಮ್ಮದಿ ಕ್ಲಿಯರ್ ಆಗಲ್ಲ. ಬದಲಾಗಿ ಇನ್ನೊಂದು ಟಾರ್ಚರ್ ಶುರುವಾಗುತ್ತೆ. ಅದು ಕೇವಲ ಆ ಸತ್ತಿರುವಂಥ ಮನುಷ್ಯನ ಆತ್ಮ ದೆವ್ವ ಆಗಿ ನಿಮಗೆ ಕಾಡಿಸೋದು, ಪೀಡಿಸೋದು ಈ ರೀತಿ ಮಾಡುತ್ತೆ. ಅಂಥ ಸಂದರ್ಭದಲ್ಲಿ ನೀವು ಬದುಕಬೇಕೋ ಇಲ್ಲ ಸಾಯಬೇಕೋ ಅಂತ ಗೊತ್ತಾಗಲ್ಲ, ಆ ಸನ್ನಿವೇಶಕ್ಕೆ ಹೋಗ್ತೀರಾ. ಅದೇ ಸಂದರ್ಭದಲ್ಲಿ ಸುಮಾರು ಒಂದರಿಂದ ಒಂದು ಒಂದರಿಂದ ಒಂದು ಮನುಷ್ಯರು ಸತ್ತೋಗ್ಬಿಟ್ಟು ದೆವ್ವಗಳ ಆತ್ಮಗಳಾಗಿ ದೆವ್ವಗಳ ಮನೆ ಅಂತ ಹೇಳಿಸ್ಕೊಳ್ಳೋದು, ದೆವ್ವಗಳ ಜಾಗ ಅಂತ ಹೇಳಿಸ್ಕೊಳ್ಳೋದು, ದೆವ್ವಗಳ ಅಪಘಾತಗಳ ಜಾಗ ಅಂತ ಹೇಳಿಸ್ಕೊಳ್ಳೋದು ಈ ರೀತಿ ನಡೀತಿದೆ. ದಯಮಾಡಿ ಮನಸ್ಸು ಪ್ರೀತಿಯಿಂದ ಯಾರು ಬೇಕಾದ್ರೂ ಮನಸ್ಸು ಗೆಲ್ಬೋದು ಅಂತ ಹೇಳ್ತಾ ಈ ಸುದ್ದಿ ಪ್ರತಿಯೊಬ್ಬರಿಗೂ ನಿಮ್ಮ ಎಲ್ಲ ಬಂಧು ಬಳಗಗಳಿಗೆಲ್ಲ ಶೇರ್ ಮಾಡಿ. ಸ್ವಲ್ಪ ನಿತ್ಯ ಜೀವನದಲ್ಲಿ ಇದು ಅತಿ ಮುಖ್ಯವಾಗಿ ಬೇಕಾಗಿರುವಂಥ ಸಂದೇಶದ ಸುದ್ದಿ ಇದು. ಎಷ್ಟೋ ಜನ ನನ್ನ ಮಗ ಸತ್ತೋದ್ರೆ ಸಾಕು ನಮ್ಗೆ ಆಸ್ತಿ ಬರುತ್ತೆ ಅನ್ನೋ ರೀತಿಯಲ್ಲಿ ಸಾಯಿಸ್ಬಿಡೋದಿಲ್ಲ. ಕೆಲವು ಮಹಿಳೆಯರ ಇಲ್ಲಿಗಲ್ ಕಾಂಟ್ಯಾಕ್ಟ್ಸಿಂದ ಅವ್ರ ಹೆಂಡತಿಗೆ ಇವನೇನೋ ನೋಡ್ತಿದ್ದಾನೆ, ಇವನ ಹೆಂಡತಿಗೆ ಅವ್ನು ನೋಡ್ತಿದ್ದಾನೆ ಅಂತ ಹೇಳಿ ಸಾಯಿಸ್ಬಿಡೋದು ಇವೆಲ್ಲ ಜಾಸ್ತಿ ಆಗಿದ್ದಾವೆ. ಸಾಯಿಸೋದ ತಕ್ಷಣ ನಿಮ್ಮ ಪರಿಹಾರ ನಿಮಗೆ ಪರಿಹಾರ ಆಗಲ್ಲ, ಬದಲಾಗಿ ಇನ್ನೊಂದು ರೀತಿಯಲ್ಲಿ ಟಾರ್ಚರ್ ಶುರುವಾಗುತ್ತೆ. ಅದು ದೆವ್ವಗಳ ಆತ್ಮಗಳ ಟಾರ್ಚರ್. ಆ ಟಾರ್ಚರ್ಗೆ ಏನಾದ್ರು ಬಿದ್ದಿದ್ದೀರಂದರೆ ಈ ಬದುಕಿದ್ದೇ ವ್ಯರ್ಥ ಆಗುತ್ತೆ, ಆ ರೀತಿಯ ಟಾರ್ಚರ್ ಶುರುವಾಗುತ್ತೆ. ಹಾಗಾಗಿ ಮನುಷ್ಯ ಪ್ರೀತಿಯಿಂದ ಪ್ರಪಂಚನೇ ಗೆಲ್ಲಬೇಕು. ಆ ರೀತಿಯಲ್ಲಿ ಇರೋದ್ರಿಂದ ಯಾವುದೇ ರೀತಿಯ ಈ ರೀತಿಯ ಕೃತ್ಯಗಳು ನಡೆಯಲ್ಲ, ಮನುಷ್ಯ ಕೂಡ ನಿಮ್ಗೆ ನೆಮ್ಮದಿಯಾಗಿರುತ್ತೆ ಅಂತ ಹೇಳ್ತಾ ಎಲ್ಲ ನೋಡುವ ಎಲ್ಲ ನನ್ನ ಸ್ನೇಹಿತರೆಲ್ಲ ನಿಮ್ಮ ಎಲ್ಲ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಹಾಗೆ ನಿಮ್ಮ ಕಡೆಯಿಂದ ನನಗೆ ಬೇಕಾದ ಕೇವಲ ಒಂದು ಲೈಕ್ ಕೊಟ್ಟರೆ ಸಾಕು, ನನಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಒಂದು ಆಸಕ್ತಿ ಬರುತ್ತೆ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ.